ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಅನ್ನಪ್ರಾಶನ ಅಂದ್ರೆ ಮಗುವಿಗೆ ತಿನ್ನಿಸುವಂತಹ ಮೊದಲನೇ ಆಹಾರದ ಸಂಸ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಪ್ರಮುಖ ಏಳನೇ ಸಂಸ್ಕಾರ ಅಂತ ಕರೀತಾರೆ ಹದಿನಾರು ಪ್ರಮುಖ ಸಂಸ್ಕಾರಗಳಲ್ಲಿ. ಹಾಗೆ ಅನ್ನಪ್ರಾಶನವನ್ನ ಯಾಕೆ ಮಾಡಬೇಕು, ಅನ್ನಪ್ರಾಶನ ಯಾಕೆ ಮುಖ್ಯ, ಮಗುವಿಗೆ ಮೊದಲನೇ ಆಹಾರವನ್ನ ಏನು ಕೊಡಬೇಕು, ಇವೆಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಅನ್ನಪ್ರಾಶನದ ಮಹತ್ವವನ್ನ ನೀವು ತಿಳ್ಕೊಳ್ಳೇಬೇಕು. ನಾವು ಈಗಿನ ಕಾಲದಲ್ಲಿ ಮಾಡ್ಕೊಳ್ಳೋದೇ ಒಂದು ಎರಡು ಮಕ್ಕಳನ್ನ, ಆ ಮಕ್ಕಳನ್ನ ಸಂಸ್ಕಾರದಿಂದ ಬೆಳೆಸೋಣ. ನಿಮ್ಮ ಮಗುವಿಗೆ ಯಾವ ವಯಸ್ಸಿನಲ್ಲಿ ಅನ್ನಪ್ರಾಶನವನ್ನ ಮಾಡಿಸ್ಬೇಕು ಅಂತ ಬಹಳಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ಅದನ್ನ ತಿಳಿಸ್ತಾ ಹೋಗ್ತೀನಿ. ಅನ್ನಪ್ರಾಶನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ಕಡೆವರೆಗೂ ನೋಡಿ. ನೀವು ನೋಡ್ತಾ ಇರೋದು Adyanth media.
ಅನ್ನಪ್ರಾಶನ ಸಂಸ್ಕಾರ. ಅನ್ನಪ್ರಾಶನ ಎನ್ನುವ ಪದ ಧಾನ್ಯಗಳನ್ನ ತಿನ್ನುವ ಆರಂಭ ಎಂಬರ್ಥವನ್ನ ನೀಡುತ್ತೆ. ನಮ್ಮ ದೈಹಿಕ ಮತ್ತು ಮಾನಸಿಕ ಅಭಿವೃದ್ಧಿಗೆ ಆಹಾರ ತುಂಬಾನೇ ಮುಖ್ಯವಾಗಿ ಪರಿಗಣಿಸಲಾಗುತ್ತೆ. ಆದ್ರಿಂದ ಈ ಆಚರಣೆಯು ಹಿಂದೂ ಧರ್ಮದಲ್ಲಿ ತನ್ನದೇ ಆದ ಸ್ಥಾನವನ್ನ ಪಡೆದಿದೆ. ತಾಯಿಯ ಗರ್ಭದಲ್ಲಿರುವಂತಹ ಮಗುವಿಗೆ ಹರಡುವ ಅಶುದ್ಧ ಆಹಾರದ ದೋಷಗಳನ್ನ ತೆಗೆದುಹಾಕಿ ಮಗುವಿಗೆ ಶುದ್ಧ ಆಹಾರವನ್ನ ನೀಡುವ ಪ್ರಕ್ರಿಯೆಯನ್ನ ಅನ್ನಪ್ರಾಶನ ಸಂಸ್ಕಾರ ಎಂದು ಕರೀತಾರೆ. ಮಗುವಿಗೆ ಆರರಿಂದ ಏಳನೇ ತಿಂಗಳು ವಯಸ್ಸಿದ್ದಾಗ ಧಾನ್ಯಗಳನ್ನ ಮತ್ತು ಹಾಲು ಇತ್ಯಾದಿಗಳ ಜೊತೆಗೆ ಯಾಗ ಇತ್ಯಾದಿಗಳನ್ನು ಮಾಡಿ ಮೊದಲ ಬಾರಿಗೆ ಆಹಾರವನ್ನ ನೀಡಿದಾಗ ಈ ಕೆಲಸವನ್ನ ಅನ್ನಪ್ರಾಶನ ಸಂಸ್ಕಾರ ಎಂದು ಕರೆಯಲಾಯಿತು. ಈ ಸಂಸ್ಕಾರದ ಉದ್ದೇಶ ಏನಂದ್ರೆ ಮಗುವು ಉತ್ತಮ ಸಂಸ್ಕೃತಿಯ ಆಹಾರವನ್ನ ಸೇವಿಸಬೇಕು ಅನ್ನೋದು. ಶುದ್ಧ ಆಹಾರವು ದೇಹದಲ್ಲಿ ಸತ್ವಗುಣಗಳನ್ನ ಹೆಚ್ಚಿಸುತ್ತೆ. ಆರರಿಂದ ಏಳನೇ ತಿಂಗಳ ಮಗುವಿನ ಹಲ್ಲುಗಳು ಹೊರಬರಲು ಆರಂಭವಾಗುತ್ತೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯು ಬಲಗೊಳ್ಳಲು ಆರಂಭವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಆ ಮಗು ತಿನ್ನಲು ಆರಂಭಿಸಿದಾಗ ಆಹಾರ ಅವನ ದೇಹ ಮತ್ತು ಮನಸ್ಸಿಗೆ ಅನುಗುಣವಾಗಿ ರೂಪುಗೊಳ್ಳುತ್ತೆ. ಇದು ಮಗುವಿನ ಜೀವನದ ಹೊಸ ಹಂತಕ್ಕೆ ಪ್ರವೇಶಿಸುವುದನ್ನ ಸೂಚಿಸುತ್ತೆ. ಅಂದ್ರೆ ಹಾಲುಣಿಸುವ ಹಂತದಿಂದ ಘನ ಆಹಾರ ಸೇವಿಸುವ ಹಂತಕ್ಕೆ ಬದಲಾಗುವುದನ್ನ ಸಂಕೇತಿಸುತ್ತೆ. ಜೊತೆಗೆ ಈ ಸಂಸ್ಕಾರವು ಮಗುವಿನ ಜೀವನದಲ್ಲಿ ಹಲ್ಲುಗಳು ಬೆಳೆಯುವ ಪ್ರಮುಖ ಘಟ್ಟವನ್ನ ಸೂಚಿಸುತ್ತೆ, ಹಾಗೆ ಸಂಭ್ರಮಿಸುತ್ತೆ. ಮನುಷ್ಯನ ಆಲೋಚನೆಗಳು, ಭಾವನೆಗಳು, ಆಕಾಂಕ್ಷೆಗಳು ಮತ್ತು ಆತ್ಮವು ಆಹಾರದ ಮೇಲೆ ಹೆಚ್ಚಾಗಿ ಅವಲಂಬಿತವಾಗಿದೆ. ಆಹಾರವು ರಕ್ತ, ಮಾಂಸ ಇತ್ಯಾದಿಗಳನ್ನ ರೂಪಿಸುವ ಮೂಲಕ ಜೀವನವನ್ನ ಉಳಿಸಿಕೊಳ್ಳುವ ಸಾಮರ್ಥ್ಯವನ್ನ ಉತ್ಪಾದಿಸುವ ಜೀವ ಅಂಶಗಳನ್ನು ಮಾತ್ರ ಒದಗಿಸುತ್ತದೆ. ಆಹಾರ ಮನುಷ್ಯನ ನೈಸರ್ಗಿಕ ಜೀವನದ ಒಂದು ಅಂಗವಾಗಿದೆ. ಅದನ್ನ ದೇವರ ಕೃಪೆ ಪ್ರಸಾದವೆಂದು ಪರಿಗಣಿಸಿ ಸೇವಿಸಬೇಕು. ಶಾಸ್ತ್ರಗಳಲ್ಲಿ ಬಹಳ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ದೇವರುಗಳಿಗೆ ಆಹಾರ ಪದಾರ್ಥಗಳನ್ನ ಅರ್ಪಿಸುವ ಮೂಲಕ ಆಹಾರವನ್ನ ನೀಡುವ ನಿಯಮವನ್ನ ವಿವರಿಸಲಾಗಿದೆ. ಈ ಸಂಸ್ಕಾರದಲ್ಲಿ ಶುಭ ಸಮಯದಲ್ಲಿ ದೇವರುಗಳನ್ನ ಪೂಜಿಸಿದ ನಂತರ ಪೋಷಕರು ಮಗುವಿಗೆ ಪಾಯಸ ಇತ್ಯಾದಿಗಳಂತಹ ಶುದ್ಧ ಮತ್ತು ಪೌಷ್ಟಿಕ ಆಹಾರವನ್ನ ಬೆಳ್ಳಿ ಬಟ್ಟಲು ಚಮಚದಿಂದ ತಿನ್ನಿಸಲಾಗುತ್ತೆ. ಮೊದಲು ಮಗುವಿಗೆ ಬೆಳ್ಳಿ ಬಟ್ಟಲಲ್ಲಿ ಮತ್ತು ಚಮಚದಲ್ಲಿ ಬೆಲ್ಲ ಮತ್ತು ಅಕ್ಕಿಯಿಂದ ತಯಾರಾದಂತಹ ಪಾಯಸವನ್ನೇ ನೀಡಲಾಗುತ್ತೆ. ನಂತರ ಕೆಲವು ಮಂತ್ರಗಳ ಮೂಲಕ ಈ ಅಕ್ಕಿ ಪಾಯಸ ನಿನಗೆ ಬಲಶಾಲಿ ಮತ್ತು ಪೌಷ್ಟಿಕವಾಗಲಿ, ಯಾಕಂದ್ರೆ ಈ ಎರಡು ವಸ್ತುಗಳು ಕ್ಷಯರೋಗವನ್ನ ನಾಶಪಡಿಸುತ್ತೆ ಮತ್ತು ದೈವಿಕ ಆಹಾರವಾಗಿರುವುದರಿಂದ ಅವು ಪಾಪಗಳನ್ನ ಕೂಡ ನಾಶ ಮಾಡುತ್ತೆ ಅಂತ ಹೇಳ್ತಾ ಈ ಸಂಪ್ರದಾಯವನ್ನ ಮಾಡ್ತಾರೆ. ಮಗುವಿಗೆ ಮೊದಲು ಅಕ್ಕಿ ಪಾಯಸವನ್ನೇ ನೀಡಲು ಒಂದು ಕಾರಣ ಇದೆ. ಅಕ್ಕಿಯನ್ನ ದೇವರುಗಳ ಆಹಾರ ಅಂತ ಪರಿಗಣಿಸಲಾಗುತ್ತೆ. ಆದ್ರಿಂದ ಅನ್ನಪ್ರಾಶನ ಮಾಡೋ ಸಮಯದಲ್ಲಿ ಅಕ್ಕಿಯಿಂದ ತಯಾರಾದಂತಹ ಪಾಯಸವನ್ನೇ ಮೊದಲು ನೀಡಲಾಗುತ್ತೆ. ಇದು ಮಗುವಿನ ಆರೋಗ್ಯದ ಮೇಲೆ ಉತ್ತಮ ಪ್ರಭಾವವನ್ನ ಬೀರುತ್ತೆ. ಪುರೋಹಿತರ ಮಾರ್ಗದರ್ಶನದಲ್ಲಿ ಶುಭ ದಿನಾಂಕದಂದು ನಡೆಸಲಾಗುತ್ತೆ. ಅನ್ನಪ್ರಾಶನವನ್ನ ಮಗು ಹುಟ್ಟಿದ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಎಲ್ಲಿ ಸೂಕ್ತ ಅನ್ಸುತ್ತೋ ಅಲ್ಲಿ ನೆರವೇರಿಸಬಹುದು. ದೇವರ ಸ್ತುತಿ ಮತ್ತು ಪೂಜೆಗಳ ಮೂಲಕ ದೇವರ ಅನುಗ್ರಹ ಈ ಮಗುವಿನ ಮೇಲೆ ಸದಾ ಇರಲಿ. ಜೀವನ ಪರ್ಯಂತ ಮಗು ಆರೋಗ್ಯಕರವಾಗಿ ಮತ್ತು ಸಂತೋಷದಿಂದ ಬಾಳಲಿ, ಉತ್ತಮ ಆಹಾರವನ್ನ ಸೇವಿಸುತ್ತಾ ಇರಲಿ ಎಂದು ಹಾರೈಸಲಾಗುತ್ತೆ. ಒಟ್ಟಾರೆಯಾಗಿ ಮಗುವಿನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಕೇವಲ ಹಾಲು ಸಾಕಾಗೋದಿಲ್ಲ. ಹೆಚ್ಚುವರಿ ಪೋಷಕಾಂಶಗಳಾದಂತಹ ಕಬ್ಬಿಣ, ಮಿನರಲ್ಸ್ಗಳು ಮತ್ತು ಪ್ರೋಟೀನ್ಗಳು ಈ ಸಂಸ್ಕಾರದಿಂದ ಶುರುವಾಗುತ್ತೆ.
ನೀವು ಈ ಅನ್ನಪ್ರಾಶನ ಮಾಡಿದ ನಂತರ ಮಗುವಿಗೆ ಯಾವುದೇ ರೀತಿಯ ಮೆತ್ತನೆಯ ಆಹಾರವನ್ನ ಕೊಡ್ತಾ ಹೋಗ್ಬೋದು. ಅದು ಮಗುವಿನ ದೈಹಿಕ ಹಾಗೆ ಮಾನಸಿಕ ಅಭಿವೃದ್ಧಿಗೆ ಬಹಳ ಹೆಲ್ಪ್ ಆಗುತ್ತೆ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನಾನು ಹಾಕ್ತಾನೆ ಇರ್ತೀನಿ. ನೀವು Adyanth media ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಧನ್ಯವಾದಗಳು.